ಎಲ್ಲರಿಗೂ ಸ್ವಾಗತ ಕೋರುತ್ತಾ
ಕೆರಳಾಳು ಕೆರಳಾಳು ಸಂತ ಕರಿಯಪ್ಪನವರಿಂದ ಈ ಕಂಪನಿಗೆ ಒಂದು ಸಾವಿರ ರೂಪಾಯಿ ಗುರುಗಳು ಕೊಡ್ತಾ ಇದ್ದೀವಿ. ನಡೀ ನಡೀರಿ. ಕಂಪನಿಯ ಪರವಾಗಿ ನಮ್ಮ ಗುರುಗಳಾದ ಸೊಂಬೇಗೌಡರಿಗೆ ನಾವು ಒಂದು ಸಾವಿರ ರೂಪಾಯಿ ಕಾಣಿಕೆ ಕೊಡ್ತಾ ಇದ್ದೀವಿ.
ದಯಾನಂದ ಚನ್ನಪಟ್ಟಣ, ದಯಾನಂದ ಸ್ವಾಮಿ, ಚಂದ್ರಪ್ಪ, ಚನ್ನಪಟ್ಟಣ ಚಂದ್ರಪ್ಪ, ರಾಮಕೃಷ್ಣಾಚಾರ್ಯರು ಏಳಗಳ್ಳಿ ಬರ್ಬೇಕು.
ನಮ್ಮ ಪ್ರಶಾಂತ್ ರವರ ಹುಟ್ಟುಹಬ್ಬಕ್ಕೆ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಕೇಕ್ ಕಟ್ ಮಾಡಿ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. Happy birthday to you, happy birthday to you, happy birthday to you Prashanth, happy birthday to you.
ದಯಾನಂದವರು ವೇದಿಕೆ ಮೇಲೆ ಬರಲೇ ಇಲ್ಲ.
ಅಷ್ಟು ಹೋಗಿ. ಇವ್ರೆಲ್ಲಿ ಇವ್ರು ಬಂದಿದ್ದಾರೆ? ಇವ್ರು ರಾಮಕೃಷ್ಣ ಸರ್ ಇದ್ದಾರೋ ಹೊಂಟೋಗಿದ್ದಾರೆ ತಗರ. ಅವರೆಲ್ಲೂ ಇಲ್ವೇ ಇಲ್ಲ ರಾಮಕೃಷ್ಣ ಸರ್ ಅವರಿಲ್ಲ. ಐರಂಗೇಗೌಡರು ಎಲ್ಲ ಊಟಕ್ಕೆ ಹೊಂಟೋಗಿದ್ದಾರೆ, ಅದಕ್ಕೆ ಟೈಮ್ ಆಗುತ್ತೆ. ದೊಡ್ಡಹಳ್ಳಿ ಚಂದ್ರಣ್ಣ ಅವರು ಕಂಪ್ನಿ ಪರವಾಗಿ ಒಂದು ಸಾವಿರ ರೂಪಾಯಿ ಬಹುಮಾನ ನೀಡಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಿದ್ದೇವೆ.
ಯಡಮಾರಳ್ಳಿ ರಾಮಭದ್ರೇಗೌಡರು ಒಂದು ಸಾವಿರ.
ಯಡಮಾರ್ನಹಳ್ಳಿ ರಾಮಭದ್ರೇಗೌಡರು ಕಂಪ್ನಿ ಪರವಾಗಿ ಒಂದು ಸಾವಿರ ಸಹಾಯಧನ ನೀಡಿದ್ದಾರೆ. ಅವ್ರಿಗೂ ಧನ್ಯವಾದಗಳು.
ಎಡಮಾರಳ್ಳಿ ಮದೇವ್.
ಯಡಮಾರ್ನಹಳ್ಳಿ ಮಾದೇವಣ್ಣವರು ಸಹ ಒಂದು ಸಾವಿರ ಕಂಪ್ನಿ ಪರವಾಗಿ.
ಡ್ರಾಮಾ ಮಾಸ್ಟರ್ ಕೆಂಪೇಗೌಡರು ಕೆಂಪಣ್ಣವರು.
ಡ್ರಾಮಾ ಮಾಸ್ಟರ್ ಕೆಂಪಣ್ಣವರು ಸ್ಟೇಜ್ ಮ್ಯಾಗ ಬರಬೇಕು.
ರೀ ರೀ
ಎಡಮಾರ್ನಹಳ್ಳಿ ಮಾದೇವಣ್ಣವರು ಸಹ ಕಂಪ್ನಿ ಪರವಾಗಿ ಒಂದು ಸಾವಿರ ರೂಪಾಯಿ ಬಹುಮಾನ ನೀಡಿದ್ದಾರೆ. ಚಿಕ್ಕೇ ರಾಮಸ್ವಾಮಿ ಅಣ್ಣವರು ಸಹ ಕಂಪ್ನಿ ಪರವಾಗಿ ಒಂದು ಸಾವಿರ ಬಹುಮಾನ ನೀಡಿದ್ದಾರೆ.
ಕೆಂಪಣ್ಣ ಮಾಸ್ಟರ್, ಕೆಂಪಣ್ಣ ಮಾಸ್ಟರ್ ಬಂದ್ರು ನೋಡು.
ಕೆಂಪಣ್ಣ ಮಾಸ್ಟರ್ ಸ್ಟೇಜ್ ಮ್ಯಾಗ ಬಂದರು, ದಯವಿಟ್ಟು ಅವ್ರಿಗೆ ಒಂದು ಸನ್ಮಾನ ಮಾಡಿ.